ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಬಿರಿಯಾನಿ ತಿನ್ನಬೇಕು ಅನಿಸ್ತಾ ಇದೆ ಅಂದರೆ ವಾರ ಒಪ್ಪತ್ತು ಇಲ್ಲ ನಾನ್ ವೆಜ್ ಬೇಡ ಅನಿಸ್ತಾ ಇದ್ದರೆ ಆರಾಮಾಗಿ ಕುಷ್ಕ ಮಾಡ್ಕೋಬೋದು. ಇಲ್ಲಿ ಮೊದಲು ನಾನು ಒಂದು ಗ್ಲಾಸ್ ಅಕ್ಕಿ ತೊಗೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ಮುನ್ನೂರೈವತ್ತು ಗ್ರಾಮ್ನಷ್ಟು ಆಗುತ್ತೆ. ಇದು ಒಂದು ನಾಲ್ಕು ಜನಕ್ಕೆ ಹೊಟ್ಟೆ ತುಂಬ ನೀಟಾಗಿ ತಿನ್ಬೋದು. ಇದನ್ನು ತೊಳೆದು ನೀರಲ್ಲಿ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು ಐವತ್ತು ಗ್ರಾಮ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ತೆರೆದ ಪಾತ್ರೆಯಲ್ಲೇ ಮಾಡಿದ್ರೆ ಬಿರಿಯಾನಿ ಆಗಲಿ ಕುಷ್ಕ ಆಗಲಿ ಚೆನ್ನಾಗಾಗುತ್ತೆ. ಕುಕ್ಕರ್ನಲ್ಲಿ ಮಾಡಿದ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಇದಕ್ಕೆ ನಾನು ಎರಡು ಚಕ್ಕೆ, ಎರಡು ಸ್ಟಾರ್ ಹೂವು, ಜಾಪತ್ರೆ ಒಂದು, ಪಲಾವ್ ಎಲೆ ಒಂದೆರಡು, ಏಲಕ್ಕಿ ಐದು, ಲವಂಗ ಹತ್ತು, ಇದಿಷ್ಟನ್ನು ಹಾಕ್ಕೊಂಡು ಕಡಿಮೆ ಉರಿಲಿ ಎಣ್ಣೆಲಿ ಚೆನ್ನಾಗಿ ಹುರ್ಕೋಬೇಕು. ಆವಾಗ ಇದ್ರದ್ದು ಪರಿಮಳ ಎಲ್ಲ ಬಿಟ್ಕೊಂಡು ಬಿರಿಯಾನಿ ಆಗಲಿ ಕುಷ್ಕ ಆಗಲಿ ಸಖತ್ ಟೇಸ್ಟಾಗಿ ಪರಿಮಳಯುತವಾಗುತ್ತೆ. ಈಗ ಇದಕ್ಕೆ ಎರಡು ಈರುಳ್ಳಿನೇ ಹೆಚ್ಚಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಕಡಿಮೆ ಉರಿಲೇ ಹುರ್ಕೋಬೇಕು. ಆವಾಗ ಅದು ಬ್ರೌನ್ ಆಗಿ ಒಳಗಡೆಯಿಂದೆಲ್ಲ ಬೆಂದು ಅದ್ರ ರುಚಿ ಬಿಟ್ಕೊಳ್ಳುತ್ತೆ. ನಾವು ಇಲ್ಲಿ ತಾಳ್ಮೆ ಇದ್ದರೆ ರುಚಿಯಾದ ಅಡುಗೆ ತಿನ್ಬೋದು. ತರಾತುರಿಲಿ ಮಾಡ್ತೀವಿ ಅಂತಂದರೆ ಅಡುಗೆನೇ ಹಾಳಾಗುತ್ತೆ. ಕಡಿಮೆ ಹುರಿಲಿ ಹುರಿತಾ ಇರೋದ್ರಿಂದ ಎಷ್ಟು ಕ್ರಿಸ್ಪಾಗಿ ಬ್ರೌನ್ ಆಗಿದೆ ಇದು. ಈಗಲೇ ನನಗಿಲ್ಲಿ ಬಿರಿಯಾನಿ ಪರಿಮಳ ಬರ್ತಾಯಿದೆ. ಇದಕ್ಕೆ ಒಂದೂವರೆ ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಒಂದು ಟೆನ್ ಸೆಕೆಂಡ್ ಹುರ್ಕೊಂಡು ಇದಕ್ಕೆ ಹಸಿರು ಮೆಣಸಿನಕಾಯಿ ಹಾಗೆ ಇಡೀ ಹಾಕ್ಕೊಳ್ತಾ ಇದ್ದೀನಿ. ಈ ಮೂರು ಟೊಮೆಟೊನ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನಾನು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಬಿಡೋರು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಹುರಿದಾದ್ಮೇಲೆ ಇದಕ್ಕೆ ಅರ್ಧ ಟೀ ಚಮಚ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಎರಡು ಟೀ ಚಮಚ ಅಚ್ಚ ಖಾರದ ಪುಡಿ ಮತ್ತು ಒಂದು ಟೀ ಚಮಚ ಗರಂ ಮಸಾಲ, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಡಿಯಷ್ಟು ಪುದೀನ ಹಾಕ್ಕೊಂಡು ಒಂದು ಟೇಬಲ್ ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಕಾಲು ಚಮಚದಷ್ಟು ಬೇಕಾಗುತ್ತೆ. ಆಮೇಲೆ ನೀರು ಹಾಕ್ಕೊಂಡ್ಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ. ಅರ್ಧ ಕಪ್ನಷ್ಟು ಮೊಸರು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ಬೇಗ ಸುಟ್ಟೋಗುತ್ತೆ, ಚೆನ್ನಾಗಿ ರೋಸ್ಟ್ ಆಗಿರಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಆವಾಗವಾಗ ಕೈ ಆಡಿಸಿ ನೋಡಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೊಂಡು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ, ಇದಕ್ಕೆ ಎರಡೂವರೆ ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಾದರೆ ಎರಡು ಗ್ಲಾಸ್ ಸಾಕು. ಓಪನ್ ಪ್ಯಾನಲ್ಲಿ ಮಾಡ್ತಾರೋದ್ರಿಂದ ಎರಡೂವರೆ ಗ್ಲಾಸ್ ನೀರು ಹಾಕಿದ್ರೇ ಅಕ್ಕಿ ಚೆನ್ನಾಗಿ ಬೇಯೋದು. ಈಗ ನಾನು ನೀರು ಬೆಂದಿದೆ, ಕುದೀತಾ ಇರುವಾಗ ಅಕ್ಕಿ ನೆನೆಸಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡ್ತೀನಿ. ನೋಡಿ ಇವಾಗ ಹೀಗಾಗಿದೆ. ಇನ್ನೊಂದು ಐದು ನಿಮಿಷದಲ್ಲಿ ಇದು ಅನ್ನ ಕುಂಬುತ್ತೆ. ಇವಾಗ ಇದನ್ನು ಫುಲ್ಲು ಲೋ ಫ್ಲೇಮ್ ಮಾಡಿ ಇಟ್ವಿ ಮುಚ್ಚಿಟ್ಬಿಟ್ರೆ ಐದು ನಿಮಿಷದಲ್ಲಿ ಅನ್ನ ಎಲ್ಲ ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಬಿರಿಯಾನಿ ತಲೆ ಮೇಲೆ ಹೊಡೆದಷ್ಟು ರುಚಿಯಾಗಿರುತ್ತೆ ಇದು. ಸೈಡ್ಗೆ ಒಂದು ಸ್ವಲ್ಪ ಮೊಸರು ಬಜ್ಜಿ ಮಾಡಿದ್ರೆ ಸೂಪರಾಗಿರುತ್ತೆ.